ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತಿನ ಶುಭೋದಯ ವಿಶೇಷ, ವಿಭಿನ್ನ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ತಿಳಿದುಕೊಳ್ಳಲೇಬೇಕಾದ ಅಥವಾ ಅನುಸರಿಸಲೇಬೇಕಾದ ವಿಷಯ ಇದಾಗಿದೆ. ಅದೇನಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ನಮಗೆ ಯಾವಾಗ ಅವಮಾನ ಆಗುತ್ತೆ, ನಾವು ಯಾವಾಗ ವಿವಾದಕ್ಕೆ ಕಾರಣವಾಗುತ್ತೇವೆ ಮತ್ತು ನಮ್ಮ ಮಾತಿಗೆ ಯಾವಾಗ ಗೌರವ ಸಿಗುತ್ತದೆ ಎನ್ನುವ ಬಹುಜನರ ಗಡಿಬಿಡಿಯ ಪ್ರಶ್ನೆಗೆ ನಾನು ಈಗ ನಿಮಗೆ ಉತ್ತರಿಸಲಿದ್ದೇನೆ. ನನ್ನ ಅನುಭವ ಏನು ಹೇಳುತ್ತೆ ಅಂದರೆ, ನಾವು ಅನಾವಶ್ಯಕವಾಗಿ ಮಾತನಾಡಿದಾಗ ನಮಗೆ ಅವಮಾನ ಆಗುವುದರಲ್ಲಿ ಅನುಮಾನನೇ ಇಲ್ಲ. ಇನ್ನೊಂದೇನಪ್ಪ ಅಂದರೆ, ಅತಿಯಾಗಿ ಮಾತನಾಡಿದಾಗಲೂ ಸಹ ನಾವು ವಿವಾದಕ್ಕೆ ಕಾರಣವಾಗುತ್ತೇವೆ. ಹಾಗೇನೆ ಅವಶ್ಯಕತೆ ಇದ್ದಾಗ ಮತ್ತು ಬೇರೆಯವರು ನಮಗೆ ಕೇಳುವಾಗ ಮಾತ್ರ ನಾವು ಮಾತನಾಡಿದರೆ ನಮಗೂ ಮತ್ತು ನಮ್ಮ ಮಾತಿಗೂ ತುಂಬಾನೇ ಗೌರವ ಸಿಗುತ್ತದೆ. ಅದಕ್ಕೋಸ್ಕರ ನಾನು ತುಂಬ ಜನಕ್ಕೆ ಹೇಳೋದೇನೆಂದರೆ, ಮಾತು ಮಿತವಾಗಿರಲಿ, ಹೆಚ್ಚಿಗೆ ಕೇಳಿ, ಗೊತ್ತಿಲ್ಲ ಅಂದಾಗ ಮಾತನಾಡಿ, ಆಗ ನಿಮಗೆ ಬೆಲೆ ಜಾಸ್ತಿ ಇರುತ್ತೆ. ಅವ್ರಿಗೆ ಗೊತ್ತಿರೋ ವಿಷಯನೇ ನೀವು ಮಾತಾಡೋದ್ರಿಂದ ನಿಮಗೆ ಅವರ ಎದುರಲ್ಲಿ ಬೆಲೆ ಇರಲ್ಲ. ಹಾಗಾಗಿ ಮಿತವಾಗಿ ಮಾತನಾಡಿ, ಹೆಚ್ಚಿಗೆ ತಿಳುವ ತಿಳ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.